ಅಂತ ಕೆ ಜಿ ಎಫ್ ಹೀರೋನ ಮನೆ ಕಳಿಸ್ಬೇಕು ಅಂತಂದ್ರೆ ನಮ್ಮ ಪರ್ಸನಾಲಿಟಿ ಹೆಂಗಿರ್ಬೇಕು? ನಾವು ಡಮ್ಮಿ ಅವರ, ಗಾಳಿಯಲ್ಲಿ ಗುಂಡಾರ್ಸೋರ? ನಾನು ಬುದ್ಧಿವಂತ. I also like James Bond. ಕುದಿಯಕ್ಕೆ ತಂದಿಟ್ಬಿಟ್ಟಿದೆ ಮಲ್ಲೇಶ್ವರಂ ಎಂ ಎಲ್ ಎಗೆ. ಎಲ್ಲಾರು ಹೇಳ್ತಾರೆ ಸಿಡಿ ಬಿಡು ಅಂತ. ಏನು ಬ್ಲೂ ಫಿಲ್ಮ್ ನೋಡ್ಬಿಟ್ಟು ಮನೇಲಿ ಕೂತ್ಕೊಳದ, ಬೊಂಡ ತಿನ್ಬಿಟ್ಟು ಮಲ್ಕೊಂಬಿಡದ? ಈಗ ಸಿಡಿ ಬಿಡೋದ್ರಿಂದ ಜನಕ್ಕೆ ಆ ಒಂದ್ ಎರಡು ದಿವಸ ಮನೋರಂಜನೆ ಬಿಟ್ರೆ, ಆ ಮಾಧ್ಯಮಗಳಿಗೆ ಟಿ ಆರ್ ಪಿ ಬಿಟ್ರೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತಾ? ಆ ಮುನಿರತ್ನ ಆರಾಮಾಗಿ, ಕುಮಾರಸ್ವಾಮಿ ತುಂಬಾ ಕ್ಲೋಸು, ಆರಾಮಾಗಿ ಹೇಳಿಸಿ ಈ ಕೇಸಿಂದ ಬಿಡಿಸ್ಬೋದಾಗಿತ್ತು. ಅದೇ ಹುಡುಗಿ ಇವಾಗ ನೋಡಿದ್ರೆ ಹನಿ ಟ್ರಾಪ್ ತಗಲಾಕಣೈತಿ. ಏನ್ ನಮ್ಗೆ ಅರ್ಥನೇ ಆಗಲ್ಲ. ಕಮಿಂಗ್ ಟು ಸ್ಟಾರ್, darshan ಹೀರೋನೇ ಇರ್ಬೋದು, ನಮ್ ದುನಿಯಾದಲ್ಲಿ ನಾವು ಹೀರೋನೇ. ನಾವ್ ಯಾರಿಗೇನ್ ಕಮ್ಮಿ ಇಲ್ಲ, ನಾವೇನ್ ಖಾಲಿ ದೋಸೆ ಅಲ್ಲ, ನಾವು ಕೂಡ ಮಸಾಲೆ ದೋಸೆನೆ. ಫಿಲಿಂ ಚೇಂಬರ್ಸ್ ಅಲ್ಲಿ ಒಂದು ಮಾಫಿಯಾ ನಡೀತಾ ಇದೆ darshan ವಿರುದ್ಧವಾಗಿ. darshan ಮೂಲೆ ಗುಂಪು ಮಾಡ್ಬೇಕು ಅಂತ ಫಿಲಿಂ ಚೇಂಬರ್ಸ್ ನಾವು ಮಾಫಿಯಾ ನಡೀತಾ ಇದೆ. darshan ಸ್ವಲ್ಪ ಒರಟನಾಗಿ ಒಂಥರ ಡಾನ್ ತರ ಈ ಎಂಟೈರ್ ಸ್ಯಾಂಡಲ್ವುಡ್ ಅನ್ನ ಕಂಟ್ರೋಲ್ ಮಾಡ್ತಾ ಇದ್ದಂತೆ. ಸೊ ಹೆಚ್ಚು ಕಮ್ಮಿ ಸ್ಯಾಂಡಲ್ವುಡ್ ಅನ್ನ darshan ಒಂದು ಮಾಫಿಯಾ ತರ ಮಾಡಿಟ್ಟವನೆ. ಮೀಡಿಯಾಗಳು ಕೂದ್ಲು ಅಂದ್ರೆ ಏನಾಗುತ್ತೆ? ನನ್ನ ತಲೆ ಕೂದ್ಲು ಅಂತ ಅವನಂದ್ರೆ ನ್ಯಾಚುರಲ್ ಆಗಿ ಅದು ಹ್ಯೂಮನ್ ಟೆಂಡೆನ್ಸಿ, ಒಂದ್ ಸ್ವಲ್ಪ ಬುದ್ಧಿ ಕಲ್ಸೋಣ ಅಂತ ಕಲಿಸ್ತಾವ್ರೆ. ಮೀಡಿಯಾದು ತಪ್ಪಿಲ್ಲ ಇಲ್ಲಿ. ಲಿಟ್ರಲಿ darshan ಸ್ಯಾಂಡಲ್ವುಡ್ ಅನ್ನ ಒಂದು ಮಾಫಿಯಾ ಮಾಡಿಟ್ಟಿದ್ದಾನೆ, ನನಗೆ ಗೊತ್ತಿದೆ. ಜೈಲಲ್ಲಿ ಅಟ್ಲೀಸ್ಟ್ ಹಿಂಗ್ ಚೇರ್ ಹಾಕೊಂಡು ಕೂತವನೆ, ನಾನು ಅದಕ್ಕೆ ಅಪ್ಪನಂಗೆ ಕೂತಿದ್ದೆ. ನಾನು siddaramaiah ಜೊತೆ ಕಾಂಪೀಟ್ ಮಾಡ್ತಾ ಇದ್ದೀನಿ ಕೇಸುಗಳಲ್ಲಿ. ಒಂದಷ್ಟು ಕೇಸುಗಳು ಬಿದ್ದರೆ ಒಬ್ಬ ನಾಯಕ ಆಗೋದು, ಜೈಲ್ಗೆ ಹೋದ್ರೆ ನೀನು ಸೀಸನ್ ಆಗೋದು, ಒಂದಷ್ಟು ವಧೆಗಳು ಬಿದ್ದರೆ ಅನುಭವಸ್ಥ ರಾಜಕಾರಣಿ ಆಗೋದು, ಒಂದಷ್ಟು ದುಡ್ಡು ಮಾಡ್ಕೊಂಡ್ರೆ ಎಲೆಕ್ಷನ್ ಗೆಲ್ಬೋದು. ಆ ಯುವಕನ ಕರ್ಕೊಂಡ್ಬಂದು ಬಿಡ್ಬೇಕು, ಬಡವರ ಮಕ್ಕಳು ಗುಡ್ಸಲ್ಲಿದ್ದವನು ಎಮ್ ಎಲ್ ಎ ಆಗಬೇಕು, ಟೈ ಪಂಚರ್ ಹಾಕೊಂಡು ಎಮ್ ಎಲ್ ಎ ಆಗಬೇಕು, ಪಂಚರ್ ಹಾಕೊಂಡು ಮಗನ ಎಮ್ ಎಲ್ ಎ ಆಗಬೇಕು, ಪಂಚರ್ ಹಾಕೊಂಡು ಎಮ್ ಎಲ್ ಎ ಆಗಬೇಕು. ಈ ಒಂಥರ ರಂಗಣ್ಣ ತರ ಉಪೇಂದ್ರನು ಏನ್ ಗೊತ್ತಾ, ಹೇಳೋದೆಲ್ಲ ಬಡವ್ರ ಮಕ್ಕಳು ಕರ್ಕೊಂಡ್ಬಂದು ನಿಲ್ಸೋದು, ಮನೆ ಮಾತ್ರ ಸದಸ್ಯನಲ್ಲಿ ಮಾಡ್ಕೊಳೋದು. ರಂಗಣ್ಣ ಸ್ವಲ್ಪ ಕುಗ್ಬಿಟ್ಟವ್ರೆ. ಮುಂಚೆ ರಂಗಣ್ಣ ಆದ್ರೆ ಹುಲಿ ರಂಗಣ್ಣ, ಸ್ವಲ್ಪ ಇವಾಗ ಇಲಿ ಆಗ್ಬಿಟ್ಟವ್ರೆ. ನಾವು ಸ್ವಲ್ಪ ಇಲಿ ಮಾಡಿದ್ದೀವಿ ಅವ್ರನ್ನ. ಬಟ್ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಮುಗ್ಸಲ್ಲ ರಂಗಣ್ಣ, ನಿಮ್ಮನ್ನ I love you, okay. ಯಾವುದೇ ಕಾರಣಕ್ಕೂ ನಿಮ್ಗೆ ಬೇಕಾಗಿದೆ, ಆ ಪಬ್ಲಿಕ್ ಟಿವಿಯಲ್ಲಿ ಇರಬೇಕು, ನೀವು ಅದಕ್ಕೆ ಬಾಸು. ನಾವು ನಿಮ್ಮನ್ನ ಅಲ್ಲಿ ನೋಡೋಕೆ ಇಷ್ಟಪಡ್ತೀವಿ, ಬಟ್ ಕಂಟ್ರೋಲ್ ಆಗಿರ್ಬೇಕು ಬಾಸು, ಆಯ್ತಾ? ಅಷ್ಟು ಬರೀ ಮೇಲೆ ರಂಗಣ್ಣ ನನ್ನ ಲಾಯರ್ ಮಡ್ಕಣ. ಆ ಆ ಒಂದು ಕೆಸರಲ್ಲಿ siddaramaiah ನನಗೆ ಕಮಲಾ ತರ ಕಾಣಿಸ್ತಾರೆ. ಸೊ ಅದು ನನ್ನ ಇಂಡಿವಿಜುವಲ್ ಒಪಿನಿಯನ್ ಸರ್.